ಮಾವನ್ಗೆ ಹೇಳ್ದವ ಏನು ಹೇಳಲಿಲ್ಲ ಅತ್ತೆ, ಬರೋಕೆ ಹೇಳ್ತು ಕಣ್ಮವ ಬೆಂಗಳೂರಿಗೆ ಅಲ್ಲೇ ಇದ್ದದಂತೆ ಅತ್ತೆ ಅಂದೆ. ಸರಿ ಆಯಿತು ಅಂದ್ಬಿಟ್ಟು ಮೈಸೂರು ಗಂಟ ಬಂದ್ಬಿಟ್ಟು ಕೊಡ್ತು. ಬಂದು ಟಿಕೆಟ್ ತೆಗ್ದು ಟ್ರೈನ್ಗೆ ಗಂಟ್ಲು ಅಲ್ಲೇ ಇತ್ತು. ಸರಿ ಕಣವ, ಈ ನನ್ನ ಮಗನ್ಗೆ ಇವನಿಗೆ ಸುಮ್ಮನೆ ಬಿಡೋದು ಬೇಡ ಕಣ್ಮಗ. ಇವನು ಈ ಥರ ಮಿಕ್ಮಿ ರೋಗನೇ ಅಂತ ನಂಗೆ ಕನ್ಸು ಮನ್ಸಲ್ಲಿ ಅನ್ಕೊಂಡಿತ್ತಿಲ್ಲ ಕಣ್ಮಗ. ಈ ಥರ ಮಿಕ್ಮಿ ರೋಗನೇ ಅನ್ಕೊಂಡು ಕನ್ಸು ಮನ್ಸಲ್ಲಿ ಅನ್ಕೊಂಡಿತ್ತಿಲ್ಲ ನಾನು. ನೀನು ತಲೆ ಕೆಡ್ಸ್ಕೊಬೇಡ ನೀನು, ನಾನು ಹೇಳ್ದಂಗೆ ಕೇಳು ನೀನು. ಅಯ್ಯೋ ಬುಡಿ, ಏನೋ ನನ್ನ ಹಣೆ ಬರ ಆಯಿತು, ನೀವು ಯಾಕೆ ಬೇಜಾರು ಮಾಡ್ಕೊಂಡಿರತ್ತೆ? ನಿಜವಾಗ್ಲೂ ನನಗೆ ಬೇಜಾರಾಯ್ತದೆ ಕಣ್ಮಗ, ನೀನು ಏನಾರ ಅನ್ಕೋ. ಬ್ಯಾ ಬ್ಯಾಡವಾಗಿತ್ತು ಥೂ ಆಳರಿ ಮುಂಡೆ ಮಗಳು ನಾನು. ಅವನ ಆಸೋಕ ಮದುವೆ ನಾನು ಓಡೋದಾಗಲೇ ನಾನು ಸುಮ್ಮನೆ ಆಗ್ಬಿಟ್ಟಿದ್ರೆ ಇವತ್ತು ಈ ಥರ ಆಯ್ತಿತ್ತಿಲ್ಲ, ಈ ಪರಿಸ್ಥಿತಿ ಬತ್ತಿತ್ತಿಲ್ಲ ನನಗೆ ಕೊರ್ಗಂಥದ್ದು. ಆಳ್ಗರಿ ಮುಂಡೆ ನಾನೇ ಸರಿಲಕ್ಕ ಸುಮ್ಕಿರು, ನಾನೇ ಸರಿಲಕ್ಕನವ. ಆಳ್ಗರಿ ಮುಂಡೆ ನನಗೆ ಕೇಡು ಬಂದ್ಬಿಟ್ಟದ ಕೇಡು, ಬೇಡ ಬೇಡ ಅಂತ ಮುಂಡೆ ಮಗ ಓಡೋದ್ಮೇಲೆ ಇವನಿಗೆ ಬಲವಂತದಿಂದ ಕಟ್ಬೇಡ್ದಾಗಿತ್ತು ಸುಮ್ಕಿರು. ಅತ್ತೆ ಬಿಡಿ, ಏನು ಮಾಡಿರಿ ನೀನು, ನೀವೇನು ಬೇಕು ಅಂತ ಮಾಡಿದ್ರಿ, ಒಂದು ಭಾಳ ಹಾಳಾಯ್ತದೆ ಅಂತ ಮಾಡಿದ್ರಿ, ನಾನು ಹಣೆ ಬರಕ್ಕೆ ಹಿಂಗೆ ಆಯಿತು ಬಿಡಿ, ನೀವು ತಲೆಗೆಡ್ಸ್ಕೊಬೇಡಿ ಕಣತ್ತೆ. ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ಸುಮ್ಕಿರು ಮಗ, ನಿನ್ನ ಮದುವೆ ಮಾಡ್ತೀನಿ ನಾನು, ಸುಮ್ಮನಿರು.
ಅಮ್ಮ ಅಮ್ಮ,
ఏంದೆ ಏನು ನಿನ್ ಕಣ್ ಮುಂದ್ಗಡೆ ಗುಣ್ಕ ಕೂತಿರ ಕುಂತಿನಲ್ಲ, ಅದಕ್ಕೆ ಖರ್ಚಿಯ ನೀನು? ಅದೇನು ಬೋಗ್ಳು?
ಸ್ವಲ್ಪ ಬುದ್ಧಿ ಇಲ್ವಾ ನಿನಗೆ? ಹಾಂ, ಏನಕ್ಕೆ ಹಿಂಗೆ ಆಡ್ತಾ ಇದೀಯಮ್ಮ ನೀನು? ಏನಕ್ಕೆ ಹಿಂಗೆ ಆಡ್ತಾ ಇದೀಯಾ? ಅಭಿಗೆ ಮದುವೆ ಮಾಡ್ತಾ ಇದೀಯ ಅವಳನ್ನ?
ಹ್ಞೂ ಏಕೆ ನಿನ್ಗೆ?
ಹಾಂ, ನನಗೇಕೆ? ನನಗೇನು ಇಲ್ವಾಗಾದ್ರೆ? ಏನಮ್ಮ ಹಿಂಗೆಲ್ಲ ಮಾತಾಡ್ತೀಯ ನೀನು?
ಲ ಏನು ಹೇಳು, ಏನ್ಲ ನಿನ್ಗೆ? ನನ್ನ ಇಷ್ಟ ಕದ ನಾನು ಹೆಂಗಾರ ಮಾಡ್ತೀನಿ, ನಿನ್ಗೇನ್ಲ?
ಏನು ನಿನ್ನಿಷ್ಟ? ಏನಮ್ಮ ನಿನ್ನಿಷ್ಟ? ಈ ಥರ ಎಲ್ಲ ಮಾತಾಡೋಕ್ಕೆ ನಾಚಿಕೆ ಆಗಲ್ವಾ ನಿನಗೆ? ಹಾಂ, ಏನು ಅನ್ಕೊಬಿಟ್ಟಿದ್ಯಾ ನೀನು? ಆ ಅಭಿ ನೋಡಿದ್ರೆ ಎಲ್ಲರ ಮುಂದ್ಗಡೆ ನನಗೆ ನಾಚಿಸ್ತಾ ಇದ್ದಾನೆ, ನಿನ್ನ ಹೆಂಡತಿ ನಾನು ಮದುವೆ ಆಗ್ತಾ ಇದ್ದೀನಿ ಹಾಗೆ ಹೀಗೆ ಅಂತ. ಏನು ನಿಮ್ಮ ಸಮಾಚಾರ?
ಹ್ಞೂ ಏನು ಸಮಾಚಾರ ಮಾಡ್ತೇನೆ ಕಣ ಮದುವೆ, ನೀನೇ ಅವಳ ಕೇಳಕ್ಕೆ ನೀನು? ಎಲ್ಲೊಬ್ಬ ನನ್ನ ಮಗನೇ ಯಾವಳ ಕರ್ಕ ಬಂದು ನಿನ್ ಸೊಸೆ ಬಸ್ರಿ ಆಗೋಳೆ ಅಂತ ಹೇಳಕ್ಕೆ ನಿನಗೆ ನಾಚಿಕೆ ಹಾಕಿಲ್ಲ ಅಂದಮೇಲೆ ನನ್ನ ಸೊಸೆ ಭಾಳ ಹಾಳಾಗಿರೋ ಭಾಳ ಸರಿ ಮಾಡ್ತೇನೆ ನಾನು. ನಮ್ಗೆ ಇನ್ನು ಇನ್ಯಾರು ಮಾಡೋದು ನಾನು? ಓ ಏನಾರು ಅಲ್ಲಿ ಕಡೆ ಮಾಡ್ಬಿಡ್ತಾಳೆ, ಯಾರ್ಗಾರೆ ಕೂಲಿ ಕೆಲ್ಸಕ್ಕೆ ಮಾಡೋರ್ಗೆ ಅನ್ಕೊಬಿಟ್ಟಿದ್ದ, ಅದಕ್ಕೆ ಮಾಡಾನೆ. ಐ ಲ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಖರ್ಚಾಲಿಕಲ್ಲ ನನ್ನ ಸೊಸೆ ಚೆನ್ನಾಗಿರತ್ತಾಗೆ ಮಾಡೋದು ನಾನು. ನನ್ನ ತಮ್ಮನ ಮಗಳು ನಮ್ಮ ಅತ್ತೆ ಒಪ್ಕೊಂಡು ಮಾಡ್ಕೊತಾಳೆ ಅಂದ್ಬಿಟ್ಟು ಹ್ಞೂ ಆ ಅಂದಾನೆ ತಾಳಿ ಕಟ್ಸ್ಕೊತಾವೆ ಹೆಣ್ಣು, ಅದನ್ನ ನಾನು ಉಳಿಸ್ಕೊತೀನಿ ನಾನು. ಚೆನ್ನಾಗಿರೋರ್ಗೆ ಮಾಡೋದು ನನ್ನ ಕೆಲಸ, ನಿನಗಿಂತ ಚೆನ್ನಾಗಿರೋ ಕೆಲಸ ಇರೋರ್ಗೆ ಮಾಡೋದಕ್ಕಲ್ಲ ನಾನು. ಏನು ಅನ್ಕೊಬಿಟ್ಟಿದ್ದೀರ ನೀನು? ಏನು ಅನ್ಕೊಬಿಟ್ಟಿದ್ದೀನಿ ನೀನು?
ನೋಡಮ್ಮ, ಯಾರಿಗಾದ್ರೂ ಮಾಡು, ಆದ್ರೆ ಆ ಅಭಿಗಂತೂ ಮಾಡಬೇಡ ನೀನು.
ನನ್ನ ಇಷ್ಟ ಕಲ ನಾನು ಯಾರಿಗಾರು ಮಾಡ್ತೀನಿ, ಇನ್ಯಾವಲ್ಲ ಕೇಳಕ್ಕೆ ಯಾವ ನಾಯಿಲ್ಲ ನೀನು? ಅಲ್ಲ ಅದು ಯಾವಾಗ ನೀನು ಎರ್ತಿದ್ದು ಅವಳನ್ನ ಗರ್ಭಿಣಿ ಮಾಡ್ದೋ ಆಗಲೇ ಮುಗ್ದೋಯ್ತು ನಿನಗೂ ನಮಗೂ ಸಂಬಂಧ. ಸುಮ್ಮನೆ ಜಾಸ್ತಿ ಮಾತಾಡಬೇಡ ರೂಢ, ಆಯ್ತಾ? ಬಾಯಿ ಮುಚ್ಕೊ ಹೋಗು,
ಥೂ, ಇದೇನು ಮನೆ ಕುಲನಾ? ಇನ್ನೊಂದು ನಿಮಿಷ ನಾನು ಇಲ್ಲಿರಲ್ಲ.
ಹೋಗು. ಇರೋಗದು ಎಲ್ಲಿದ್ಯೇ? ಇಲ್ಲಿ ಕಾಲ್ ಕಟ್ತಿದ್ದಾನ, ನಿನ್ನ ಇರ್ಸ್ಕೊಳಕ್ ನಮಗೂ ಬೇಜಾರಯ್ಯ. ಈಗ ತರೋರು ತರಬೇಕು, ಬರೋರು ಬರಬೇಕು. ನೀನು ಇಲ್ಲಿ ಇದ್ರೆ ಬರೋರು ಬಂದಾರ ಏನಂತ ಕಳಕಿಲ್ಲ. ಬರ್ಬೇಡ ನೀನು, ಮನೇಲಿ ಇರ್ಬೇಡ ನೀನು, ಹೋಗು ಹೋಗಿ ಕಾರ್ದಿ. ನೀನು ಇರೋದಕ್ಕೆ ಓಲ ಕಡ್ದಿ ಎತ್ತಗಾರಯ್ಯ, ಓಲ ಇರ್ಬೇಡಕಲ್ಲ ನೀನು. ಲೋಪ ನನ್ನ ಮಕ್ಳು, ನನ್ನ ಹೊಟ್ಟೆಲಿ ಏನಂತ ಹುಟ್ಟಿದ್ರಲ್ಲ, ನನ್ನ ಹೊಟ್ಟೆ ಉರ್ಸ್ಬೇಕು ಅಂತ ಹುಟ್ಟಿದ್ರಲ್ಲ ನೀವು, ನನ್ನ ಹೊಟ್ಟೆ ಉರ್ಸ್ ಮಟ್ಟೆ ಕಟ್ಬೇಕು ಅಂತ ಹುಟ್ಟಿದ್ರಲ್ಲ ಲೋಪ ನನ್ನ ಮಕ್ಳ ನಿಮ್ಮನ್ನ. ನಿಮ್ಮ ಯೋಗತೆಗೆ ಬೆಂಕಿ ಇಕ್ಕಂದರು ಏನ್ರ ನಿಮ್ಮ ಅವತಾರ? ಏನು ನಿಮ್ಮ ಅವತಾರ?
ಏನಮ್ಮ ಏನು ತುಂಬ ಅತಿಯಾಗಿ ಮಾತಾಡ್ತಾ ಇದೀಯ ನೀನು?
ಉಂಕಲ ನಾನು ಹಿಂಗೆ ಮಾತಾಡೋದು ಏನ್ಲ ಈಗ? ಏನು ಮಾಡ್ಕೋಬೇಕು ನೀನು? ಇರ್ಬೇಡ ನೀನು, ಹೋಗು ಕಡ್ದು.
ಥೂ, ಇನ್ನೊಂದು ನಿಮಿಷ ಇರಲ್ಲ, ನಾನು ಬರೋದು ಇಲ್ಲ ನನ್ನ ಮನೆಗೆ.
ಹಳೆ ಕೆಲಸ ಹೋಗು, ಹೋಗ್ಲಾ, ಬರ್ಬೇಡ ನೀನು. ನಿನ್ನ ಮನೇಲಿ ನಾನು ಬಂದಿಲ್ಲ, ನಾನು ಬ ನಾನು ಬೋಗೆಕ್ ಮಾಡಿರೋ ಮನೆ ಇದು, ಮಾಡಿಸ್ಕೊಂಡಿರೋ ಮನೆ ನಮ್ಮ ಹೆಸರಲ್ಲಿ. ನಿಂದು ಏನಿದೆ ನಿಂದು? ಲೋಪ ನನ್ನ ಮಗ ನಾಲ್ಕೈದು ವರ್ಷದಿಂದ ಆಫೀಸಲ್ಲಿ ದುಡ್ದೆ, ಒಂದು ರೂಪಾಯಿ ಸಂಬಳ ತಕೋ ಕೊಡ್ನಿಲ್ಲ. ಇಂಥ ಬಿಲ್ ಅನ್ಗಿ ತಿರ್ಗಿ ತಿನ್ಸ್ಬೇಕಲ್ಲ ನೀನು. ಇನ್ನೇನಪ್ಪ ಇನ್ನು ನಮ್ಮ ಗಂಟೆ ಬರ್ತದ ದುಡ್ಡು? ಆ ಲೋಪರ್ ಮುಂಡಕ್ಕೆ ತಿನ್ಸ್ತಾನೆ ಬಿಟ್ಟು ಗುರ್ಸಟ್ಟಿಗೆ ಸರಿಯಾಗಿ ಮಾಡಾಳೆ ಹೋಗು, ಇಡಿಸ್ತಾಳೆ ಹೋಗು, ನಿನ್ ಕೈಯ ಕೊಡ್ತಾಳೆ ಕತೆ ನೋಡ್ಕೊಳ್ವೆ. ಅಲ್ಲಿ ನೋಡ್ರೆ ಗೊತ್ತಾಕಿಲ್ವಾ?
ಲೋಪ ನನ್ನ ಮಗನೇ.
ಸೌಮ್ಯ, ನೀನು ಒಪ್ಕೊಂಡಿದ್ಯಾ ಮದುವೆ ಆಗಕ್ಕೆ?
ಹ್ಞೂ ಒಪ್ಕೊಂಡಿನಿ.
ಒಪ್ಕೊಂಡು ಹಾಳು ಬಿದ್ದೋಗು. ಅವ್ನು ಎಂಥ ಲೋಫರ್ ಅಂತ ನಿಮ್ಗೆ ಗೊತ್ತಿಲ್ಲ ಇನ್ನೂ, ಗೊತ್ತಾಗುತ್ತೆ ಇರಿ.
ನಿನಗಿಂತೇನು ದೊಡ್ಡ ಲೋಪರಲ್ಲ ತಾನೇ, ಹೋಗು. ನೀನ್ ಜಾಸ್ತಿ ಹರ್ಕೊಬೇಡ ನೀನು ಇಲ್ಲಿ, ಜಾಸ್ತಿ ಮಾತಾಡಕ್ ಬರ್ಬೇಡ ನೀನು. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಾಂದಾರು ಸಣ್ಣ ನನ್ನ ಮಗನೇ. ಬಂದಾನೆ ಇಲ್ಲಿ ನಾಚ್ಕೈ ಕೂಡ ನಿನ್ಗೆ ಬುಗ್ಳಕ್ಕೆ ನಿನಗೆ. ಏ ಲೋಪ ನನ್ನ ಮಗನೇ, ಹೋಗ್ಲಾ ಬಾಯಿ ಮುಚ್ಕೊಂಡು ಒಳ್ಳೆ ಅವಳ ತಕೋಬೇಕು. ಓಲಾ, ಇಲ್ಲಿ ಬರ್ಬೇಕಲ್ಲ ನಿನ್ನ ಮನೆಗೆ, ಓಲಾ.
ನೋಡು, ಯಾವತ್ತಿದ್ರು ಕಷ್ಟಕ್ಕೆ ನಾವು ಆಗ್ತೀವಿ ಹೊರತು ನಿನ್ನ ಸೊಸೆ ಬರಲ್ಲ. ಆಗ ಮದುವೆ ಆಗ್ಬಿಟ್ಟು ಹೋಗ್ತಾಳೆ, ಆಮೇಲೆ ಗೊತ್ತಾಗುತ್ತೆ ನಿನಗೆ.
ಓಲಾ ಅವೇನ್ ಚೆನ್ನಾಗಿರ್ಲಿ ಓಲಲ್ಲ ಅಲ್ಲ, ನಮ್ಗೆ ಮಾಡೋದೇ ಬೇಡಕಲ್ಲ. ನಾನು ಸ್ವಾತಿ ಬುದ್ಧಿ ಕಲ್ತಿಲ್ಲ ನಿನ್ನಂಗೆ. ಅವಳು ನಮಗೆ ಮಾಡೋದೇ ಬೇಡ, ಅವಳು ಚೆನ್ನಾಗಿರ್ಲಿಕ್ಕಲ್ಲ. ಆ, ನಾವು ನಾವು ಮಾಡ್ಕವ ಮದುವೆ ಅಂದ ತಕ್ಷಣ ತಲೆ ತಗ್ಗಿಸ್ಕೊಂಡು ನಿಂಕಲ್ ತಾಳಿ ಕಟ್ಸ್ಕತ್ಲ ಕಟ್ಸ್ಕತ್ತಲ್ವಲ್ಲ, ಅಷ್ಟಕ್ಕೆ ಸಾಕು ಕಲ, ಅಷ್ಟಕ್ಕೆ ಸಾಕು, ಚೆನ್ನಾಗಿರ್ಲಿಕ್ಕಲ್ಲ. ಅವಳು ನೋಡ್ಲಿ ಮಾಡ್ಲಿ ನಮ್ಮನ್ನ ನಮ್ಮನ್ನ ನೋಡ್ಕೊಳ್ಳಿ ಅಚ್ಚುಕಟ್ಟಾಗಿ ಅನ್ನಕ್ಕೆ ನಮ್ಗೇನು ಸೊಸೆ ಇಲ್ಲ ಅವಳು. ಲೋ, ನನ್ನ ಮಗಳಂಗೆ ಮದುವೆ ಮಾಡಿ ಕಳಿಸ್ತಿರೋದು ಕಲ ನಾನು. ನಮ್ಮನ್ನ ಯಾಕೆ ನೋಡ್ಕೊಳಕ್ ಬಂದಳು ಅವಳು? ಲೋ, ಗಂಡ ಮನೆಗಳು ಹೋದ್ಮೇಲೆ ನನ್ನ ಯಾಕೆ ನೋಡ್ಕೊಳಕ್ ಬಂದಳು ಅವಳು? ಆ ನೀನು ಹೊಟ್ಟೆ ಹುಡ್ದು ಮಗನೇ, ನೀವು ಇಷ್ಟೊಂದು ಕೀರ್ತಿಗಳು ಕೊಡ್ತಾ ಕೂತಿದ್ದೀರಿ ನೀವು. ಅವು ನೆರ್ಮನೆ ಮಕ್ಳ ಮೇಲೆ ನಾವ್ ಯಾಕ್ಲ ದೂರವೇ? ಆ ಯಾಕ್ಲ ದೂರವೇ ಹೇಳು?
ಈಗ ಅಭಿಗೆ ಮದುವೆ ಮಾಡ್ಬೇಕು ನೀವು.
ಹ್ಞೂ, ಅವನಿಗೆ ಮದುವೆ ಮಾಡಬೇಕು ನಾವು, ಮಾಡ್ತೀವಿ.
ಛೀ, ನೀನ್ ತಾ ನೀನೊಬ್ಳು ತಾಯ ನೀನು. ನನಗಂತೂ ಯಾವತ್ತೂ ನಾನು ನಿಮ್ಮ ಮನೆಗೆ ಬರಲ್ಲ ನಾನು. ಏನಾದರೂ ಮಾಡ್ಕೊಂಡು ಸಾಯ್ರಿ.
ಹಾಂ ಹೋಗು ಹೋಗು, ಒಳ್ಳೆ ಕೆಲಸ ಹೋಗು.
ಬೇಬಿ, ನನಗಂತೂ ತುಂಬ ಬೇಜಾರಾಗಿದೆ ಇವತ್ತು. ಅಲ್ಲ, ನಮ್ಮ ಅಮ್ಮನಿಗೆ ಹೊಟ್ಟೆ ಹುಟ್ಟಿದ ಮಕ್ಕಳಿಗಿಂತ ಅವಳು ಅವಳ ಮೇಲೆ ಹೆಚ್ಚಾಗಿದೆ ಪ್ರೀತಿ.
ಏನರುಣ್, ನಾನೇನ್ ಮಾಡ್ಲಿ ಅದಕ್ಕೆ? ನಿಮ್ಮಮ್ಮ ಮಾತಾಡೋದಕ್ಕೆ ನಾನೇನ್ ಮಾಡ್ಲಿ? ನನ್ನ ಮುಂದೆ ಯಾಕೆ ಬಂದು ಬಡ್ಕೋತಾ ಇದೀಯ ಬಾಯ್ನ?
ಕಾವ್ಯ, ನೀನು ಈ ಥರ ಮಾತಾಡೋದು ನಂಗೆ ತುಂಬ ಬೇಜಾರಾಗುತ್ತೆ. ಏನು ಕಾವ್ಯ ಈ ಥರ ಮಾತಾಡ್ತೀಯಾ?
ಇನ್ನೇನು ಮಾತಾಡ್ಬೇಕು ನಿನಗೆ? ಇನ್ನೇನೋ ಮಾತಾಡ್ಬೇಕು?
ಹಾಗಲ್ಲ ಬೇಬಿ, ನೋಡು ಇವಾಗ ನನ್ನ ಕೆಲಸ ಹೋಗಿದೆ ಅಂತ ಈ ಥರ ಆಡಬೇಡ ನೀನು. ಹ್ಮ್, ನೋಡು, ನಂಗೆ ನಿಜವಾಗ್ಲೂ ನಾನು ಜಗಳ ಮಾಡ್ಕೊ ಬಂದ್ಬಿಟ್ಟೆ ನಾನು.
ಜಗಳ ಮಾಡ್ಕೊ ಬಂದೆ? ನಿನ್ ಬುದ್ಧಿ ಇಲ್ವಾ ನಿನ್ಗೆ? ಏನೇನ್ ಜಗಳ ಮಾಡ್ಕೊ ಬಂದೆ? ಏ ಆಸ್ತಿ ಬರ್ಸ್ಕೊ ಬಾ ಅಂತ ಹೇಳಿದ್ನಲ್ಲ, ಬರ್ಸ್ಕೊ ಬಂದ?
ಬೇಬಿ, ನನ್ನ ಕುಟೆ ನೋಡು, ನನಗೆ ತುಂಬ ಕೋಪ ಬರ್ತಾರೆ. ಆ ಹಬಿ ಇದಾನಲ್ಲ, ಅವನಿಗೆ ಸೌಮ್ಯನ ಮದುವೆ ಮಾಡ್ತಾ ಇದ್ದಾರಂತೆ.
ಏ ಯಾವ ಸೋಮೇನಾರು ಆಗ್ಲಿ, ಅಭಿನಾರು ಆಗ್ಲಿ, ಇನ್ನೊಬ್ನಾರು ಆಗ್ಲಿ, ನನಗೇನೋ ನನಗೇನೋ ಹೇಳ್ತಾ ಇದ್ದೀನಿ ನೀನು? ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡು. ನೀನ್ ಆಸ್ತಿ ಬರ್ಸ್ಕೊ ಬಂದ ಇಲ್ವೋ?
ಬೇಬಿ ಹ್ಮ್, ನೋಡು, ನಾನು ಏನು ಮಾಡಲಿ ನಾನು? ಅಮ್ಮ ನನ್ನ ಮಾತನ್ನೇ ಕೇಳ್ತಾ ಇಲ್ಲ. ನನ್ನ ಮನೆ ಒಳಗಡೆ ಹೋದರೆ ಏನು ಬೈತಾರೆ, ಅದಕ್ಕೇನೆ ಇರೋದೇ ಬೇಡ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ ಬೇಬಿ. ಬೇಬಿ, ನಾನು ನಾನು ಇನ್ನೆಲ್ಲೂ ಹೋಗಲ್ಲ, ನೀನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ.
ಅಲ್ಲ ಕಣೋ, ಇಲ್ಲಿ ಬಂದು ಕೂತ್ಕೊಬಿಟ್ರೆ ನಿನಗೆ ಯಾರು ತಂದಾಕ್ತಾರೆ?
ನೋಡು ಬೇಬಿ, ನಾನು ಕೆಲಸ ಸೇರ್ಕೊಳ್ತೀನಿ, ಎಲ್ಲಾದರೂ ಟ್ರೈ ಮಾಡ್ತಾ ಇದ್ದೀನಿ ಅಲ್ವಾ, ಎಲ್ಲರೂ ನನ್ನ ಕೆಲಸ ಸಿಕ್ಕೇ ಸಿಗುತ್ತೆ. ನೋಡು, ನೀನು ಮಾತ್ರ ಕೆಲಸಕ್ಕೆ ಹೋಗ್ಬೇಡ ಬೇಬಿ ನೀನು, ಪ್ಲೀಸ್. ನಮ್ಮ ನಮ್ಮ ಪಾಪ ಆರೋಗ್ಯದ ಗತಿ ಏನು?
ನೋಡರುಣ್, ಹತಿಯಾಗ ಆಡಕ್ ಬರ್ಬೇಡ ನೀನು. ಏನ್ ಅನ್ಕೋಬಿಟ್ಟಿದ್ಯಾ ನೀನು? ನಾನು ಹೇಳ್ದೆ ಅಲ್ವಾ ನಿನ್ಗೆ ಆಸ್ತಿ ಬರ್ಸ್ಕೊ ಬರ್ಲಿಲ್ಲ ಅಂದ್ರೆ ನಮ್ದು ಯಾವ ಪ್ರೀತಿ ಅದು ಇದು ಏನು ಇರಲ್ಲ ಅನ್ಬಿಟ್ಟು.
ಏನಾಗಾದ್ರೆ ನಿನಗೆ ಪ್ರೀ ಪ್ರೀತಿ ನಮ್ಮ ಪ್ರೀತಿಗಿಂತ ನಿನಗೆ ಆಸ್ತಿನೇ ಜಾಸ್ತಿ ಆಗೋಯ್ತಾ?
ಹೌದು ಅರುಣ್, ನೀನು ಏನಾದ್ರೂ ಅನ್ಕೋ, ನನ್ಗೆ ಆಸ್ತಿನೇ ಜಾಸ್ತಿ ಆಗಿದೆ.
ನಿಜವಾಗ್ಲೂ ನಿನ್ನ ಬಾಯಲ್ಲಿ ಈ ಥರ ಮಾತು ಕೇಳೋಕ್ಕೆ ನನ್ನ ನನಗೆ ಇಷ್ಟಪಡಲ್ಲ ನಾನು.
ನೀನು ಇಷ್ಟಪಟ್ರೆಷ್ಟು ಕಷ್ಟಪಟ್ರೆಷ್ಟು ನನ್ಗೇನು ಹೇಳ್ತಾ ಇದೀಯ ನೀನು? ನೋಡು, ಸುಮ್ಮನೆ ಜಾಸ್ತಿ ಅತಿಯಾಗಿ ಆಡಕ್ ಬರಬೇಡ ನೀನು, ಆಯ್ತಾ?
ಬೇಬಿ ಪ್ಲೀಸ್, ಬೇಬಿ ಪ್ಲೀಸ್, ಆಯಿತಾ? ನೀನು ಈ ಥರ ಮಾತಾಡಬೇಡ ನೀನು.
ಅರುಣ್ ನೋಡು, ನನಗೇನು ಹುಚ್ಚಲ್ಲ ನಿನಗೆ. ನಿನಗೆ ತಂದಾಕಕ್ಕೆ ನನಗೇನು ಹುಚ್ಚು ಬಂದಿದೀಯಾ?
ಅಲ್ಲ, ನನ್ನ ಕೆಲ್ಸಕ್ಕೆ ಹೋಗ್ಬೇಡ ಅಂತ ನೀನು ಕೆಲ್ಸಕ್ಕಿಲ್ಲ, ಈಗ ಏನು ಮಂಟಿನದ ಕುತ್ಕೊಂಡು?
ಪ್ಲೀಸ್ ಬೇಬಿ, ಹಾಗನ್ಬೇಡ. ನೋಡು, ನಾನು ಇನ್ನೊಂದು ಫೋರ್ ತ್ರೀ ಫೋರ್ ಡೇಸಲ್ಲೆಲ್ಲ ಕೆಲಸ ಹುಡಿಕೊಳ್ತೀನಿ, ನೀನು ಮಾತ್ರ ಕೆಲಸಕ್ಕೆ ಹೋಗಬೇಡ.
ಏಯ್, ನನ್ನ ಹೋಗ್ಬೇಡ ಅಂತ ಹೇಳಕ್ಕೆ ನೀನೇ ಅವನು ನೀನೇ ಅವನು?
ಬೇಬಿ ಪ್ಲೀಸ್, ಯಾಕೆ ಹಿಂಗೆಲ್ಲ ಇಷ್ಟೆಲ್ಲ ಮಾತಾಡ್ತಾ ಇದೀಯ ನೀನು?
ಏನ್ ಮಾತಾಡ್ತಾರೆ? ಇರೋದನ್ನೇ ಮಾತಾಡ್ತಾ ಇರೋದು. ಅಲ್ಲ, ಇಪ್ಪತ್ತು ಎಕರೆ ಮೂವತ್ತು ಎಕರೆ ನಲ್ವತ್ತು ಎಕರೆ ಜಮೀನಿದೆ, ದೊಡ್ಡ ಜಮೀನ್ದಾರರ ಮಗ ನಾನು, ಹಾಗೆ ಹೀಗೆ ಅಂತ ಇಲ್ದೋದೆಲ್ಲ ಪುಂಗ್ಬಿಟ್ಟು ಈಗ ನಾಟಕ ಆಡ್ತಾ ಇದೀಯಾ? ಒಂದು ಕುಂಟೆ ಆಸ್ತಿ ಇಲ್ಲ, ಒಂದು ಕೈಲಿ ಕೆಲಸ ಇಲ್ಲ, ನಿನ್ನ ನಂಬ್ಕೊಂಡು ನಾನು ಹೇಗೋ ಜೀವನ ಮಾಡಲಿ, ನಾನು ಹೇಗೆ ಜೀವನ ಮಾಡಲಿ?
ಏನು ಕಾವ್ಯ, ಏನಿಗೆಲ್ಲ ಮಾತಾಡ್ತಾ ಇದೀಯ ನೀನು? ಪ್ಲೀಸ್ ಕಾವ್ಯ, ಎಲ್ಲ ಸರಿ ಹೋಗುತ್ತೆ, ಪ್ಲೀಸ್ ಅರ್ಥ ಮಾಡ್ಕೋ.
ನೋಡರುಣ್, ಇದೆಲ್ಲ ನನ್ಗೆ ಇಷ್ಟ ಆಗಲ್ಲ ನನಗೆ. ಸುಮ್ಮನೆ ತಲೆ ತಿನ್ಬೇಡ ನೀನು. ಹೊರಡು ಈಗ, ಹೊರಡು ಇಲ್ಲಿಂದ. ನೋಡು, ಸ್ವೀಟಿ ತುಂಬ ಕೋಪ ಮಾಡ್ಕೊಂಡಿದ್ದಾಳೆ ನನ್ನ ಮೇಲೆ. ಯಾವಾಗಲೂ ಅರುಣ್ ಇಲ್ಲಿಗೆ ಬರ್ತಾ ಇರ್ತಾನೆ, ಅದೆಲ್ಲ ನನಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇದ್ದಾಳೆ. ಆಯ್ತಾ, ಮೊದಲು ಇಲ್ಲಿಂದ ಹೋಗು ನೀನು, ನನಗೂ ಇಷ್ಟ ಆಗಲ್ಲ ಈಗೆಲ್ಲ ಬರಬೇಡ ನೀನು.
ಏನು ಹಿಂಗೆ ಆಡ್ತಾ ಇದೀಯ ನೀನು? ಯಾಕೆ ಕಾವ್ಯ, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ನಾನೇನು ಬೇರೆಯವನಾ? ನಿನ್ನ ನಾಳೆ ಮದುವೆ ಆಗೋನು.
ನಾಳೆ ಮದುವೆ ಆಗೋನು, ಇವಾಗೇನು ಮದುವೆ ಆಗಿಲ್ಲ ತಾನೆ? ಮದುವೆ ಆದಮೇಲೆ ಏನಾದರೂ ಆಗಲಿ, ಇವಾಗ ಬೇಡ.
ನೋಡು, ನಾಳೆನೇ ಮದುವೆ ಮಾಡ್ಕೊಳ್ಳೋಣ, ನಾವು ಟೆಂಪಲಲ್ಲಿ ಮದುವೆ ಮಾಡ್ಕೊಬಿಡೋಣ. ಆ ಸೋಮನ್ಗೆ ಇನ್ನೂ ಚೆನ್ನಾಗಿ ಉರ್ಸ್ಬೇಕು.
ನೋಡು, ನಿನಗೆ ಆಸ್ತಿ ಬರ್ಸ್ಕೊಳ್ಳೋ ಗಂಟ ನಾನು ಯಾವ ಮದುವೆನೂ ಆಗಲ್ಲ, ಏನೂ ಆಗಲ್ಲ. ಸುಮ್ಮನೆ ನಾನು ತಲೆ ತಿನ್ಬೇಡ.
ಏನು ಕಾವ್ಯ, ಸ್ವಲ್ಪ ನಿನಗೆ ಜವಾಬ್ದಾರಿ ಅನ್ನೋದಿಲ್ವಾ ನಿನಗೆ? ಹೊಟ್ಟೆಲಿರೋ ಪಾಪು ಅಪ್ಪ ಯಾರು ಅಂತ ಕೇಳಿದ್ರೆ ಏನು ಹೇಳ್ತೀಯ ನೀನು?
ಓಹೋ ಹೋ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯಾ ನೀನು? ವೈಟ್ ಮೇಲ್ ಬ್ಲ್ಯಾಕ್ ಮೇಲ್ಗೆ ಎದುರ್ಕೊಳ್ಳೋಳಲ್ಲ ಈ ಕಾವ್ಯ, ಸರಿನಾ? ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಮುಚ್ಕೊಂಡು ಇಲ್ಲಿಂದ ಹೋಗು. ನೋಡು, ನನಗೆ ಸುಮ್ಮನೆ ಇಲ್ದೋ ಸೀನ್ ಕ್ರಿಯೇಟ್ ಮಾಡೋಕೆ ಹೋಗ್ಬೇಡ ನೀನು ಅರುಣ್. ನನಗೆ ತುಂಬ ಬೇಜಾರಲ್ಲಿದ್ದೀನಿ. ಸ್ಪೀಟಿ ಅವಳು ಮಾಡಿರೋ ಮನೆಗೆ ನಾನು ರೆಂಟ್ ಶೇರ್ ಮಾಡ್ಕೊಳ್ತೀನಿ ಅಂತ ಬಂದಿರೋದು. ಅವಳು ಅರುಣ್ ಬರ್ತಾ ಇದ್ದಾನೆ, ನೀನು ಮನೆಗೆ ಅವನ್ನ ಕರ್ಸ್ಬೇಡ ಅಂತ ಹೇಳಿದ್ದಾಳೆ ನನಗೆ, ಗೊತ್ತಾ?
ಅವಳು ಆ ಥರ ಹೇಳಲ್ವಲ್ಲ, ಯಾವಾಗಲೂ ಆ ಥರ ಹೇಳಿಲ್ಲ, ಇವಾಗ ಮಾತ್ರ ಹೆಂಗೆ ಹೇಳ್ತಾಳೆ?
ಅಂದರೆ ನಾನು ಸುಳ್ಳು ಹೇಳ್ತಾ ಇದ್ದೀನಾ? ಹೌದು, ನಾನು ಸುಳ್ಳಿ ಕಣಪ್ಪ, ನಾನು ಸುಳ್ಳಿ, ಆಯ್ತಾ?
ನೋಡು, ಇಷ್ಟೆಲ್ಲ ಆದಮೇಲೆ ನಾವು ಮದುವೆ ಆಗಲೇಬೇಕು. ನಾಳೆ ನೀನು ರೆಡಿ ಆಗಿಬಿಡು, ನಾನು ಬರ್ತೀನಿ.
ನೋ, ನಾನಾಗಲ್ಲ ಇವಾಗಲೇ.
ಕಾವ್ಯ, ಹೇಳ್ದಷ್ಟು ಕೇಳು, ನಾಳೆ ರೆಡಿಯಾಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.